ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಹಾಕಿ. 30ನೇ ತಾರೀಕು ಸಾಯಂಕಾಲ 6:06 ನಾಳೆ ಅಂದರೆ 1ನೇ ತಾರೀಕು 7:01 ತನಕ ನವಮಿ ಇದೆ. 1ನೇ ತಾರೀಕು ಸಾಯಂಕಾಲ 7:02 ಮೇಲೆ ದಶಮಿ ಬರುತ್ತೆ. ವಿಜಯದಶಮಿ 9 ದಿನಗಳ ಯುದ್ಧದ ನಂತರ ಅಸುರರ ವಿರುದ್ಧ ದುರ್ಗಾದೇವಿಯ ಜಯ, ಇದನ್ನು ವಿಜಯದಶಮಿಯಾಗಿ ಆಚರಿಸ್ತಾರೆ. ವಿಜಯದಶಮಿ ಕೆಟ್ಟ ಶಕ್ತಿಗಳ ವಿರುದ್ಧ ಒಳ್ಳೆಯದು ಯಾವಾಗಲೂ ಗೆಲ್ಲುತ್ತದೆ ಎಂಬ ನಂಬಿಕೆಯನ್ನು ಪ್ರತಿನಿಧಿಸುತ್ತೆ. ಆಶ್ವಯುಜ ಮಾಸದ ಶುಕ್ಲ ಪಕ್ಷದ 10ನೇ ದಿನದಂದು ಕಾತ್ಯಾಯನಿ ರೂಪದಲ್ಲಿ ದುರ್ಗಾದೇವಿಯು ಮಹಿಷಾಸುರನನ್ನು ಕೊಂದಿದ್ದರ ದ್ಯೋತಕವಾಗಿ ವಿಜಯದಶಮಿ ಆಚರಣೆ ಮಾಡ್ತಾರೆ. ಶ್ರೀರಾಮನ ವಿಜಯ ಅಂದರೆ ಲಂಕೆಯ ರಾಜ ರಾವಣನ ಮೇಲೆ ಭಗವಾನ್ ಶ್ರೀರಾಮನ ವಿಜಯವನ್ನು ಕೂಡ ವಿಜಯದಶಮಿ ಎಂದು ಸಂಭ್ರಮಿಸ್ತಾರೆ. ದ್ವಾಪರ ಯುಗದಲ್ಲಿ ಪಾಂಡವರು ತಮ್ಮ 13 ವರ್ಷಗಳ ವನವಾಸ ಮತ್ತು 1 ವರ್ಷದ ಅಜ್ಞಾತವಾಸವನ್ನು ಪೂರ್ಣಗೊಳಿಸಿದ ದಿನ ಎಂದು ಕೂಡ ವಿಜಯದಶಮಿಯನ್ನು ಆಚರಿಸ್ತಾರೆ. ವಿಜಯದಶಮಿಯಿಂದ ಶಮಿ ವೃಕ್ಷಕ್ಕೆ ಪೂಜೆ ಸಲ್ಲಿಸಲಾಗುತ್ತೆ. ಇದು ವಿಜಯದ ಸಂಕೇತ. ಇದು ಉತ್ತರ ಕರ್ನಾಟಕದ ಮನೆ ಮನೆಗಳಲ್ಲಿ ಆಚರಣೆಯಲ್ಲಿ ಇದೆ. ಬನ್ನಿ ಎಲೆಗಳನ್ನು ಪರಸ್ಪರ ಕೊಟ್ಟು ಪ್ರೀತಿ ಸೌಹಾರ್ದದಿಂದ ಇರೋಣ ಎನ್ನುವ ಸಂದೇಶ ಸಾರುವುದು ಇದರ ಉದ್ದೇಶ. ಅಪರಾಜಿತ ದೇವಿಯನ್ನು ಪೂಜಿಸುವುದರಿಂದ ಎಲ್ಲ ಅಡೆತಡೆಗಳನ್ನು ಮೀರಿ ವಿಜಯವನ್ನು ಸಾಧಿಸಬಹುದು ಎಂಬ ನಂಬಿಕೆ ಇದೆ. ಇನ್ನು ವಿಜಯದಶಮಿಯಂದು ಮನೆಯಲ್ಲಿ ಏನಾದರೂ ನೆಗೆಟಿವಿಟಿ ಫೀಲ್ ಆಗ್ತಿದ್ರೆ ಮನೆಯಲ್ಲಿ ಎಷ್ಟು ರೂಮ್ಗಳಿವೆಯೋ ಅಲ್ಲಿಗೆಲ್ಲ ನಿಂಬೆಹಣ್ಣನ್ನು ನಿವಾಳಿಸಿ ಹೊರಗೆ ಬಂದು ಹೊಸ್ತಿಲಲ್ಲಿ ಅದನ್ನು ಉದ್ದ ಸೀಳಿ ಮುಖ್ಯ ದ್ವಾರದ ಆ ಕಡೆ ಈ ಕಡೆ ಇಡುವುದು. ಈ ಥರ ಮಾಡುವುದರಿಂದ ನೆಗೆಟಿವಿಟಿ ದೂರವಾಗುತ್ತೆ ಅಂತ ಹೇಳ್ತಾರೆ. ಹೀಗೆ NAVARATHRI ವಿಜಯದಶಮಿಯನ್ನು ಆಚರಿಸಿ ನಿಮ್ಮೆಲ್ಲರ ಬದುಕಲ್ಲಿ ಆ ತಾಯಿ ಸುಖ ಸಮೃದ್ಧಿ ಶಾಂತಿ ಸಿಗಲೆಂದು ಆ ತಾಯಿ ದುರ್ಗಾ ಪರಮೇಶ್ವರಿ ಲಲಿತಾಂಬಿಕೆಯಲ್ಲಿ ಪ್ರಾರ್ಥಿಸುತ್ತಾ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.